ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಮ್ಮಿಶ್ರ ಆಶ್ರಯದಲ್ಲಿ ನಡೀತಕ್ಕಂತ ಒಂದು ಕಾರ್ಯಕ್ರಮ ಜಂಟಿಯಾಗಿ ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ಮಹಿಳಾ ತಾಯಂದಿರು ನಿಮಗೆ ಸಹಾಯ ಮಾಡೋದಕ್ಕೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಪ್ರಾರಂಭ ಆಗಿದೆ. ಈಗ ಇನ್ನರ್ ವೀಲ್ ಕ್ಲಬ್ ಮತ್ತು ಶಿರಾ ತಾಲೂಕು ಕೈಮಗ್ಗದ ನೂಲುವವರು ಮತ್ತು ನೇಯ್ಗೆಯವರ ಜಂಟಿ ಆಶ್ರಯದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಈ ಕಾರ್ಯಕ್ರಮ ವಿಶಿಷ್ಟವಾದ ಕಾರ್ಯಕ್ರಮ. ಇದು ತುಂಬಾ ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥವ್ರು, ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತಕ್ಕ ಆಗದಲ್ಲೇ ಇರ್ತಕ್ಕಂಥವ್ರು, ಹಿಂದಿನ ಸರ್ಕಾರಗಳಿದ್ದಾಗ ಪ್ರಾಸ್ತಾವಿಕವಾಗಿ ನಾವು ಹೇಳ್ಬೇಕು ಅಂದ್ರೆ ಹಿಂದಿನ ಮನಮೋಹನ್ ಸಿಂಗ್ ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ಅಂತ ಕಾಲದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ನಿಂದ NCDC scheme ಅಂತ ಹೇಳಿ ಇದ್ದು, ಆ ಸ್ಕೀಮುಗಳು ಎಲ್ಲ ಗುರುತಿಸಿ ಆಗ ನೇಕಾರರನ್ನ ಕೈ ಇಡ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನು ಗೊತ್ತಾಗ್ತಿಲ್ಲ. ಇದಕ್ಕೊಂದು ಕರ್ನಾಟಕ ಸರ್ಕಾರ ಉಂಡೆ ವಲಯ ಅಂತ ಹೇಳಿ ಒಂದು ಸ್ಕೀಮ್ ಅನ್ನ ತಂದು ಇಂಟ್ರೊಡ್ಯೂಸ್ ಮಾಡಿತ್ತು. ಅದರಲ್ಲಿ ನೇಕಾರರನ್ನ ಗುರುತಿಸಿ ನೇಕಾರರು ಮರಣ ಹೊಂದಿದ್ದಾರೆ. ಈ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಡೆತ್ ಬರುತ್ತೆ, ಧೂಳು ಇರುತ್ತೆ, ಕ್ಷಯ, TB, cancer, ಈ ತರದೆಲ್ಲ ಕಾಯಿಲೆಗಳು ನೇಕಾರನಿಗೆ 40 ವರ್ಷ 50 ವರ್ಷದ ನಂತರ ಕಾಣಿಸ್ಕೊಳ್ಳೋದು. ಆಗೇನ್ ಮಾಡೋರು, ಅವ್ರಿಗೆ ಆರೋಗ್ಯ ವಿಮೆ ಕೊಡೋರು, ಡೆತ್ ಕ್ಲೈಮ್ ಕೊಡೋರು, 5,000 ರೂಪಾಯಿ ಬರೋದು ಶವ ಸಂಸ್ಕಾರ ಮಾಡೋದಕ್ಕೆ ಇದಕ್ಕೆ ಅಂತ. ನಾವಿಲ್ಲಿ 10,000 ರಿಂದ 15,000 ಜನ ಇದ್ದೀವಿ ಈ ತಾಲೂಕಿನಲ್ಲಿ ಒಂದರಲ್ಲಿ. ಬೇರೆ ತಾಲೂಕು ಚಿತ್ರದುರ್ಗ ಇದೆ, ತುಮಕೂರು ಇದೆ, ಬೇರೆ ಕಡೆ ಎಲ್ಲ ತಾಲೂಕುಗಳಲ್ಲಿ ಇದ್ದಾರೆ. ಪಾವಗಡದಲ್ಲಿ 20,000 ಜನ ಇದ್ದಾರೆ. ಆದ್ರೆ ಆ ಎಲ್ಲ ಯೋಜನೆಗಳು ಏನು ಆರೋಗ್ಯ ವಿಮೆ ಕೊಡೋರು, ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸ್ಕಾಲರ್ಶಿಪ್ ಕೊಡೋರು, 5,000 ರೂಪಾಯಿ, 8,000 ರೂಪಾಯಿ, 10,000 ರೂಪಾಯಿ MBBS ಮಾಡೋಂತ ಮಕ್ಕಳಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ ಎಲ್ಲವೂ ಈಗ ಇತ್ತೀಚೆಗೆ ವಿದ್ಯಾವಂತರನ್ನು ಮಾಡ್ತಾ ಇದ್ದಾರೆ ಈಗಿನ ಈ ಕಸಬನ್ನ ಬಿಟ್ಟು. ಇದು ಹಾಗಾಗಿ ಈ ಒಂದು ಇದು ಉಳಿಬೇಕು ಅಂದ್ರೆ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದಕ್ಕಾಗಿ ನಾವು ಈ ಮೇಳನ ಆಯೋಜನೆ ಮಾಡಿದೀವಿ, ನೇಕಾರರ ಮೇಳ ಅಂತ ಹೇಳಿ ಆಯೋಜನೆ ಮಾಡಿದೀವಿ. ಇದು ಸಿದ್ದರಾಮಯ್ಯನವ್ರಿಗೆ, ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗ್ಬೇಕು ಏನ್ ನಶಿಸಿ ಹೋಗ್ತಾ ಐತೆ. ಸರ್ಕಾರ ಈ ಕಡೆ ಗಮನ ಕೊಟ್ರೆ ಇವ್ರು ಯಾರಿಗೂ ಸರ್ಕಾರಿ ಕೆಲಸನೇ ಬೇಕಾಗಲ್ಲ. ಬೆಂಬಲ ಬೆಲೆ ಕೊಟ್ರೆ ಇಲ್ಲಿ ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಕುರಿಗಾರ ಇದೆ, ಕುರಿಗಾರರ ಸಂಖ್ಯೆ. ಅದಕ್ಕೆ ನಮ್ಮ ಮಂತ್ರಿ ಜಯಚಂದ್ರ ಅವರು, ಇಲ್ಲಿ ಜಯಚಂದ್ರ ಸಾಹೇಬರು ಕುರಿ ವಧಗಾರ ಅಂತ ಹೇಳಿ ಒಂದು ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ತರ ಒಂದು ಇಂಡಸ್ಟ್ರಿ. ಒಂದು ದಿವಸಕ್ಕೆ 1,500 ಕುರಿಗಳನ್ನ ಅಟ್ ಎ ಟೈಮ್ ಖರೀದಿ ಮಾಡ್ತಕ್ಕಂಥ ಒಂದು ಯೋಜನೆ ಇದೆ. ಕುರಿ ಅದು ಮಾಂಸವಾಗಿ ಕನ್ವರ್ಟ್ ಆಗಿ ಬೇರೆ ಕಡೆ ಹೋಗುತ್ತೆ. ಅದ್ರ ಮ್ಯಾಲೆ ಉಣ್ಣೆ ಇರುತ್ತಲ್ಲ, ತುಪ್ಪಳ ಕುರಿ, ಆ ತುಪ್ಪಳದಿಂದ ಏನು ದಾರ ತೆಗೆದು ಇತ್ತೀಚೆಗೆ ಹತ್ತಿ ಬೆಳೆಗಾರರು ಜಾಸ್ತಿ ಇಲ್ಲಿ, ಇತ್ತೀಚೆಗೆ ಹತ್ತಿ ಬೆಳೆ ಬೆಳೆಯತಕ್ಕಂಥ ರೈತರು ಜಾಸ್ತಿ ಇದ್ದಾರೆ. ಆ ಹತ್ತಿ ಮತ್ತೆ ಉಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಕಾರ್ಪೆಟ್ ಮಾಡ್ಬೋದು, ಜಮಖಾನ್ಗಳು ಮಾಡ್ಬೋದು, ರಗ್ಗು ಮಾಡ್ಬೋದು. ಇದೊಂದು ಕೈಗಾರಿಕೆ. ಸರ್ಕಾರ ಯಾಕೆ ಕೆಲಸ ಕೊಡ್ಬೇಕಾಗಿಲ್ಲ ನಮ್ಗೆ? ನಮ್ಗೆ ಕೆಲಸ ಬೆಂಬಲ ಬೆಲೆ ಕೊಟ್ಬಿಟ್ಟು ಅವ್ರನ್ನ ಖರೀದಿ ಮಾಡ್ಬಿಟ್ರೆ ಎಲ್ಲ ಯುವಕರು ಇವಾಗ ಏನ್ ವಲಸೆ ಬೆಂಗಳೂರಿಗೆ ಹೋಗಿದ್ದಾರೆ, ಅಲೆಮಾರಿಗಳಾಗಿ ಎಲ್ಲ ಬೆಂಗಳೂರು ಫ್ಯಾಕ್ಟರಿಗಳಲ್ಲಿ ಹೋಗಿ ದಿಕ್ಕು ತಪ್ಪಿ ಶೋಚನೀಯ ಪರಿಸ್ಥಿತಿಗಿದ್ದಾರೆ. ಅಲ್ಲೂ ಜೀವನ ಮಾಡಕ್ಕಾಗಲ್ಲ, ಆ ಕೊಡೋ ಸಂಬಳಕ್ಕೆ ಮನೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಬಸ್ ಚಾರ್ಜ್ ಮಾಡಕ್ಕಾಗಲ್ಲ. ಈ ಅವರ ಮನೆಗಳಾಗಿದ್ದು ಅವರೇ ಬೆಂಬಲಿಸ್ಕೊಂಡು ಇದೇನು ಕುರಿ ಉಣ್ಣೆ ಹತ್ತಿ ಎರಡನ್ನೂ ಮಿಕ್ಸ್ ಮಾಡಿ ಕೈಗಾರಿಕೆಗೆ ಆಧುನೀಕರಣ ಕೊಟ್ಟು ಪ್ರೋತ್ಸಾಹಧನ ಕೊಟ್ಟು ಹೊಸ ಯಂತ್ರಗಳನ್ನ ಈಗಾಗಲೇ ಮಾತಾಡ್ತಾ ಹೇಳಿದ್ರು, ಚರಕದ ಹತ್ರ ನೋಡ್ತಾ ನಾವು ಸಹಾಯ ಮಾಡೋದಕ್ಕೆ ಸರ್ಕಾರಕ್ಕೆ ನಾವು ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀವಿ ಅಂತ. ಸರ್ಕಾರದ ಜೊತೆಗೆ ಇವರು ಸಹಾಯ ಮಾಡಿ ಸರ್ಕಾರನೂ ಬೆಂಬಲಿಸಿ ಏನ್ ಯೋಜನೆಗಳು ಹಿಂದೆ ನಿಂತೋಗಿದ್ವೋ ಅವನ್ನ ನಾಗಲಕ್ಷ್ಮಿ ಚೌಧರಿ ಅವರ ಗಮನಕ್ಕೆ ತಂದು, ಸಿದ್ದರಾಮಯ್ಯ ಗಮನಕ್ಕೆ ತಂದು, ನಮ್ಮ ಕ್ಷೇತ್ರದ ಮಂತ್ರಿ ಆದಂತಹ ಜಯಚಂದ್ರ ಅವ್ರ ಗಮನಕ್ಕೆ ತಂದು ನಾವು ಹೋರಾಟ ಮಾಡಿ ಈಗ ಅವನ್ನೆಲ್ಲವನ್ನು ಪಡಿಬೇಕಾಗಿದೆ. ಪಡೆದ್ರೆ ಈ ನೇಕಾರರು ಉಳಿತಾರೆ. ಇದು ವಸ್ತುಸ್ಥಿತಿ ಈಗಿರೋದು. ಇವ್ರು ಇಲ್ಲೇ ಜೀವನ ಮಾಡ್ತಾರೆ, ಇಲ್ಲೇ ಕೈಗಾರಿಕೆ ಪ್ರಾರಂಭ ಮಾಡ್ತಾರೆ, ಮನೆಗೆ ಗುಡಿ ಕೈಗಾರಿಕೆ ಮಾಡ್ತಾರೆ. ಖಾದಿ ಗ್ರಾಮೋದ್ಯೋಗದಂತ ಕೈಗಾರಿಕೆಗಳು ಹಿಂದೆ ಏನು ಎನ್ಕರೇಜ್ ಮಾಡ್ತಿದ್ರೆ ಅದೆಲ್ಲ ನಿಂತೋಗ್ಬಿಟ್ಟಿದೆ ಈಗ, ಅವೇನು ಗೊತ್ತಾಗಿಲ್ಲ. ಅದಕ್ಕೆ ಇವ್ರ ಪರಿಸ್ಥಿತಿ ಮಕ್ಕಳು ಓದ್ಸಕ್ಕಾಗಲ್ಲ, ಜೀವನ ಮಾಡಕ್ಕಾಗಲ್ಲ, ಊರಾಗಿರಕ್ಕಾಗಲ್ಲ, ಇದ್ರೇನು ಕೆಲಸ ಇಲ್ಲ. ಈ ತರ ಒಂದು ಶೋಚನೀಯ ಪರಿಸ್ಥಿತಿ ನಶಿಸಿ ಹೋಗ್ತಾ ಐತಿ ಕೈಗಾರಿಕೆ. ಅದಕ್ಕೆ ಉತ್ತೇಜನ ಮಾಡೋದಕ್ಕೆ ನಾವೆಲ್ಲರೂ ಸಹ ಒಂದು ಒಗ್ಗಟ್ಟಾಗಿ ಇದನ್ನ ಈ ಪ್ರಸ್ತುತ ಪರಿಸ್ಥಿತಿನ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗೈತೆ. ಅದಕ್ಕೆ ಬೆಂಗಳೂರಿಂದ ಬಂದಿರತಕ್ಕಂತ ತಾಯಂದಿರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಹಲವಾರು ಕ್ಲಬ್ಗಳಿದ್ದಾವೆ, ಇದೊಂದೇ ಅಲ್ಲ, ಹಲವಾರು ಕ್ಲಬ್ಗಳು. ಅವರೆಲ್ಲ ಬಂದು ಮತ್ತೆ ಇಲ್ಲಿ ನೋಡಿ ಅವರ ಸಹಾಯ ಏನಿದೆ ಕ್ಲಬ್ಬಿಂದ ಮಾಡ್ತಾರೆ. ನನಗೆ ಈ ಇದಕ್ಕೆ ಮೂಲ ವರ್ಣ ಮೇನ್ ಕಾರಣದ್ದು ಸಚಿನ ಮೋಹನ್ ಮೇಡಮ್ ಅವರು. ಅವ್ರ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಪೇಜ್ ಹಾಕಿದ್ದೆ, ಅದನ್ನ ನೋಡ್ಬಿಟ್ಟು ಆ ಥರ ನಿಮ್ಮ ಊರಲ್ಲಿ ಇದೆಯಾ ಏನು ಎತ್ತ ಅಂತ ತಿಳ್ಕೊಂಡು ಪ್ರತಿದಿನನೂ ಅವರ ಇಲ್ಲಿನ ಎಲ್ಲ ಕೈಮಗ್ಗ ಮತ್ತು ರಾಟೆ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನಮ್ಮ ಕಂಪ್ನಿ ಈ ಥರ ಇದೆ, ನಿಮ್ಮ ಊರಿಗೆ ಬರ್ತೀವಿ ಬರ್ಬೋದು ಅಂತ ಕೇಳಿದ್ರು. ನಾವು ಧನ್ಯವಾದ, ನೀವು ಮತ್ತೆ ನಿಮ್ಮ ತಂಡ ಎಲ್ಲರೂ ಬರ್ಬೋದು ಅಂತ ಹೇಳಿ.
ಇದೆಯಾ ಏನು, ಅಲ್ಲಿ ಎಷ್ಟು ಜನ ಇದ್ದಾರೆ, ಅಲ್ಲಿ ಬಡತನ ಏನಿದೆ ಅಂತ ನಾವು ಎಲ್ಲ ವಿವರಿಸಿದಾಗ ಅವರು ಕ್ಲಬ್ ಜೊತೆ ಸಂಬಂಧಪಟ್ಟ ಅಧಿಕಾರಿ ಎಲ್ಲರ ಜೊತೆ ಮಾತಾಡಿ, ನಾವು ನಿಮ್ಮೂರಿಗೆ ವಿಸಿಟ್ ಆಗ್ತೀನಿ, ಅಲ್ಲಿ ಏನಿದೆ ಕಷ್ಟ ಅದನ್ನೆಲ್ಲ ತಿಳ್ಕೊಂಡು ನಾವು ಸಂಬಂಧಪಟ್ಟ ವೇದಿಕೆ ಮಾಡಿ ನಿಮ್ಗೊಂದು ಪ್ರೋತ್ಸಾಹ ಕೊಡ್ತೀನಿ ಅಂತ ಹೇಳಿದ್ರು. ಅದರಿಂದ
ಅದರಂತೆ ಬಂದಿದ್ದಾರೆ, ಹಾಗೆ ಸಹಾಯ ಮಾಡ್ತಾರೆ. ಅದನ್ನ ತಿಳ್ಕೊಂಡು ಲೋಕೇಶ್ ನಿಮ್ಗೆ ಹೇಳ್ತಾರೆ.
ಸನ್ಮಾನ.
ಅದರಲ್ಲೂ ಮಹಿಳೆಯರು ಕೂತ್ಕೊಂಡು ನೇಯ್ಗೆ ಮಾಡ್ತಾ ಇರೋರ್ನ ನೋಡಿದಾಗ ನಮ್ಮ ಹಿಂದಿನ ಸಂಸ್ಕೃತಿಯನ್ನ ನೀವು ಇವತ್ತಿಗೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದೀರಾ.
ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ ಆ ಕಲೆಗಳನ್ನ ಹೇಳ್ಕೊಡ್ಬೇಕು. ಆದ್ರೆ ಮಕ್ಳಿಗೆ ಹೇಳ್ಕೊಡ್ಲಿಕ್ಕೆ ಈಗ ಸರ್ ಹೇಳ್ದಂಗೆ ಸರ್ಕಾರದಿಂದ ಯಾವುದೇ ತರ ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಸವಲತ್ತುಗಳು ಇದಾವೆ. ನಿಮ್ಮಲ್ಲಿರುವಂತಹ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಲೋಕಲ್ MLA, MP ಅವರುಗಳನ್ನ ಹಿಡಿದು ನೀವು ಹೆಚ್ಚಾಗಿ ಕೆಲಸ ಮಾಡಿಸ್ಕೋಬೇಕಾಗತ್ತೆ. ಎಲ್ಲಾ ತರದ ಸಹಕಾರಗಳನ್ನ ಅವ್ರು ಕೊಡ್ತಾ ಇದ್ದಾರೆ. ನಿಮಗಳಿಗೆ ಆಗ್ಲಿ, ನಿಮ್ಮ ನೇಕಾರ ಉದ್ದಿಮೆಗಳಿಗಾಗ್ಲಿ, ನಿಮ್ಮ ಮಕ್ಕಳ ವಿದ್ಯೆಗಾಗ್ಲಿ, ನಿಮ್ಮ ಮಕ್ಕಳ ಉದ್ಯೋಗಕ್ಕಾಗ್ಲಿ ಎಲ್ಲ ತರಹದ ಸೌಲಭ್ಯಗಳು ನಮ್ಮ ಸರ್ಕಾರದಲ್ಲಿ ಪ್ರತಿಯೊಂದು ಸೆಕ್ಷನ್ಗೂ ಒಂದೊಂದು ಸ್ಕೀಮ್ಗಳಿದಾವೆ. ಅದು ಯಾವ್ದು ಅಂತ ಪತ್ತೆ ಮಾಡೋ ಕೆಲಸ ನಿಮ್ಮದೇ ಆಗಿರುತ್ತೆ. ನೀವು ಆಯ್ಕೆ ಮಾಡಿ ತಂದಂತಹ ನಾಯಕರುಗಳ ಮೇಲೆ ಜವಾಬ್ದಾರಿ ಇರುತ್ತೆ. ಆ ನಾಯಕರುಗಳನ್ನ ಬಡಿದೆಬ್ಬಿಸಿ ಎಚ್ಚರಿಸಿ ನಿಮ್ಮ ಕೆಲಸನ ನೀವು ಮಾಡಿಸ್ಕೋಬೇಕು. ನಿಮ್ಮ ಲೋಕಲ್ ನಾಯಕರು ಅಥವಾ ನಾಯಕಿಯರು ಯಾರಿರ್ತಾರೆ ಅವ್ರುಗಳನ್ನೆಲ್ಲ ಎಚ್ಚರಿಸೋ ಕೆಲಸ ನಿಮ್ಮದಾಗಿರುತ್ತೆ. ನಾವೊಂದು ಎಲೆಕ್ಷನ್ ಇವತ್ತು ಸರ್ ಹೇಳ್ತಾ ಇದ್ದಾರೆ, ಸರ್ಕಾರ ನೋಡ್ಕೊಳ್ತಾ ಇಲ್ಲ, ಹಿಂದಿನ ಸರ್ಕಾರ ಯಾವ್ದೋ ನೋಡ್ಕೊಳ್ತು, ಈಗ ನೋಡ್ಕೊಳ್ತಾ ಇಲ್ಲ. ಆ ಸರ್ಕಾರನ ಆರಿಸಿ ಕಳ್ಸಿದವ್ರು ಯಾರು?
ಜನಗಳು.
ನಾವೇ ತಾನೇ. ಸೊ ಜವಾಬ್ದಾರಿ ಯಾರ ಮೇಲಿದೆ? ನಮ್ಮ ಮೇಲೆ ಇದೆ. ನಮ್ಮ ಜವಾಬ್ದಾರಿನ ನಾವೇ ಹೊರಬೇಕಾಗಿದೆ. ನಾವು ಎಂತ ನಾಯಕರನ್ನ ಆರಿಸ್ಬೇಕು ಅಂತಂದ್ರೆ ನಮಗೆ ಅನುಕೂಲ ಮಾಡಿಕೊಡುವಂತಹ ನಾಯಕರನ್ನ ಆರಿಸಿ ನಮಗೆ ಬೇಕಾಗಿರುವಂತ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗಿದೆ. ನೀವು ಪ್ರತಿಯೊಂದಕ್ಕೂ ಇವತ್ತು ಆ ಚರಕ ವ್ಯವಸ್ಥೆಗಾಗ್ಲಿ, ಅದು ನೇಯ್ಗೆ ವ್ಯವಸ್ಥೆಗಾಗ್ಲಿ, ಒಂದ್ ಮನೆಯಲ್ಲಿ ಒಂದ್ ಬಾಣಂತಿ ಮಗು ಇದೆ ಅಂತಂದ್ರೆ ಬಾಣಂತಿಗೂ ಒಂದು ಸವಲತ್ತು ಇದೆ, ಆ ಮಗುಗೂ ಒಂದ್ ಸವಲತ್ತು ಇದೆ. ಆ ಮಗು ಬೆಳೆದು ದೊಡ್ಡದಾದಾಗ ಅದಕ್ಕೆ ವಿದ್ಯಾಭ್ಯಾಸಕ್ಕೂ ಒಂದು ಸ್ಕೀಮ್ ನ ಸರ್ಕಾರ ಪ್ರತಿಯೊಂದಕ್ಕೂ ಹೆಜ್ಜೆ ಹೆಜ್ಜೆಗೂ ಸ್ಕೀಮ್ಗಳನ್ನ ಮಾಡಿದರೆ ಅದನ್ನ ಉಪಯೋಗಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಆ ಜವಾಬ್ದಾರಿ ಮಧ್ಯ ಮಧ್ಯದಲ್ಲೇ ಹಣ ರಿಲೀಸ್ ಆದಾಗ ಅಲ್ಲಲ್ಲೇ ಪೋಲ್ ಆಗ್ತಾ ಇರುತ್ತೆ. ಅದು ಪೋಲ್ ಆಗ್ಲಾರ್ದಂಗೆ ಆ ಹಣನ ನಿಮ್ಮ ಗ್ರಾಮಕ್ಕೆ ತರಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಈ ತರದ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರುವಾಗ ಎಚ್ಚೆತ್ಕೊಂಡು ಬದುಕಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ಇನ್ನು ಮುಂದಕ್ಕಾದ್ರೂ ನೀವುಗಳು ಎಚ್ಚೆತ್ಕೊಳ್ತೀರಾ ಅಂತ ಹೇಳಿ ಸರ್ ಅವಾಗ್ಲಿಂದ ಹೇಳ್ತಾ ಇದ್ರು, ನಮ್ಗೆ ಬಡತನ, ನಮ್ಗೆ ಕಷ್ಟ ಅಂತ. ಬಡತನ ಯಾರಿಗೂ ಇಲ್ಲ. ಬಡತನ ಇರೋದು ಇವತ್ತಿನ ಹಣಕಾಸದಲ್ಲಿ ಇರ್ಬೋದು. ನಿಮ್ಮ ಕಲೆ ಯಾರೂ ಮಾಡಕ್ ಸಾಧ್ಯ ಇಲ್ಲ. ಇವತ್ ಯಾರೋ ದೊಡ್ಡ ಮನುಷ್ಯರು ಮಿಷಿನ್ ಅಲ್ಲಿ ನೇಯ್ಗೆ ಮಾಡಿ ಕಳಿಸ್ಬಿಡ್ಬೋದು, ಬಟ್ ನೀವು ಕೈಯಲ್ಲಿ ಕೂತ್ಕೊಂಡು ನೇಯ್ಗೆ ಮಾಡ್ತೀರಲ್ಲ, ನೂಲ್ ತೆಗಿತೀರಲ್ಲ, ನೂಲ್ ತೆಗೆದು ಒಂದು ಕಂಬಳಿನ ನೇಯ್ಗೆ ಮಾಡೋ ಹೊತ್ತಿಗೆ ನಿಮ್ಮ ಶ್ರಮ ಎಷ್ಟಿರುತ್ತೆ? ಸೊ ಆ ಶ್ರಮದ ಶ್ರೀಮಂತಿಗೆ, ಆ ಕಲೆಯ ಶ್ರೀಮಂತಿಗೆ ನಿಮ್ಮಲ್ಲಿದೆ. ಅದನ್ನ ನೀವು ಬೆಳೆಸ್ತಾ ಹೋಗ್ಬೇಕು, ನಿಮ್ ಮಕ್ಳಿಗೆ ಹೇಳ್ಕೊಡ್ತಾ ಹೋಗ್ಬೇಕು. ಇನ್ ಮುಂದೆ ಕೂಡ ಅದನ್ನ ಮಾಡುವಂತ ಜವಾಬ್ದಾರಿ ಇಲ್ಲಿರೋಂತ ಎಲ್ಲಾ ನಾಯಕರುಗಳ ಮೇಲೂ ಇರುತ್ತೆ. ಹಾಗೇನೆ ಈ ಕಂಬಳಿ ಹೊದ್ಸಿ ನಮ್ಗೆಲ್ಲ ಸನ್ಮಾನ ಮಾಡಿದ್ರಿ. ಈ ಕಂಬಳಿಯ ಬೆಲೆ ಎಷ್ಟು ಅಂತ ಚಿಕ್ಕ ವಯಸ್ಸಿಂದ ಬೆಳೆದ್ ಬಂತವ್ರು ನಮ್ಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ಹೇಳ್ತಾರೆ, ಹೆಣ್ಮಕ್ಳುಗಳು ಹೇಳ್ತಾ ಇದೀನಿ, ನಮ್ಮಲ್ಲಿ ಹೇಳ್ತಾರೆ, ಬಸ್ರಿ ಬಾಣಂತನಕ್ಕೆ ಕುರಿ ಕಂಬಳಿನೇ ಒಳ್ಳೇದು ಅಂತ ಹೇಳಿ ನಿಜ ಒಪ್ಕೊಳ್ತೀರಾ? ನಾವು ಬಸ್ರಿ ಆಗಿದ್ದಾಗಾಗ್ಲಿ, ಮೈನೆರ್ದಾಗಾಗ್ಲಿ, ಬಾಣಂತನದಲ್ಲಾಗ್ಲಿ, ಪಟ್ಟಣದಲ್ಲಿ ಬೆಳೆದು ಹುಟ್ಟಿದ್ರು ಕೂಡವೇ ಹಳ್ಳಿಯಿಂದ ತರಿಸ್ಕೊಂಡು, ಹುಡುಕ್ಸಿ ತರಿಸ್ಕೊಂಡು ಬೆಳೆಸಿದಂತ ಸಂಸ್ಕೃತಿ ನಮ್ಮಲ್ಲಿದೆ. ಇನ್ ಮುಂದಕ್ಕೂ ಅದೇ ತರದ ಸಂಸ್ಕೃತಿ ನಾವು ಬೆಳೆಸ್ಕೊಳ್ತಾ ಹೋಗ್ಬೇಕು ಅಂತ ಹೇಳ್ತಾ.